ಶೀರ್ಷಿಕೆ: ನನ್ ಹುಡುಗಿ ಪಕ್ಕಾ ದೇಶಿ ವಿಧಿಗರ್ಭ ಸಂಜಾತ. ನನ್ನ ಹುಡುಗಿ ಪಕ್ಕಾ ದೇಶಿ. ಅವಳ ಊರ ಹೆಸರು ಕೇಳಿದ್ರೆ ಜನ ಬೆಚ್ಚಿ ಬೀಳ್ತಾರೆ. ಕಿರ್ಗೂರಿನ ಗಯ್ಯಾಳಿಗಳಂತಂದರೆ ಮೂರ್ಮಾರು ದೂರ ಓಡ್ತಾರೆ. ರಗಡ್ ಭಾಷೆ ಮಾತಾಡೋದ್ರಲ್ಲಿ ಎತ್ತಿದ ಕೈ ಅವಳು. ಅವಳನ್ನು ನೋಡಿದ್ರೇನೆ ಗುಮ್ಮ ಗೂಳಿನೂ ಬಾಲ ಮುದುರ್ಕೊಂಡು ಸೈಡಿಗೆ ನಿಲ್ಲುತ್ತೆ. ಮಾತಾಡೋಕ್ಕೆ ನಿಂತರೆ ಎಂಟೆದೆ ಗುಂಡಿಗೆ ಇರೋನ ಗುಂಡಿಗೆಯು ಡೌಗುಡುತ್ತೆ. ಅವಳು ನಡ್ಕೊ ಬಂದರೆ ಜಗಜ್ಜಟ್ಟಿ ಪೈಲ್ವಾನರು ತಲೆ ತಗ್ಗಿಸಿ ನಿಂದಿರಬೇಕು. ಅವಳ ಕದರೇ ಹಾಗೆ, ಬ್ಯಾಡಗಿ ಮೆಣಸಿನಕಾಯಿ ಥರ ಘಾಟು. ಕಾಮಾಲೆ ಕಣ್ಣಲ್ಲಿ ಅವಳನ್ನು ನೋಡೋದು ಗೊತ್ತಾದರೆ ಕಣ್ಗುಡ್ಡೆ ಕಿತ್ತು ಕೈ ಕೊಡ್ತಾಳೆ. ಜಾಸ್ತಿ ನಿಗರಾಡಿದ್ರೆ ಮಾನ ಮರ್ಯಾದೆನ ಸಂತೆಯಲ್ಲಿ ಬಿಕ್ರಿಗಿಡ್ತಾಳೆ. ಮೋದು ಮಾತಾಡಿ ಅವಳನ್ನು ಮರಳು ಮಾಡೋಕ್ಕೆ ಹೋದರೆ ಎತ್ತಿಗೆ ಬಾರಿಸೋ ಬಾರ್ಕೋಲಿನ ರುಚಿ ತೋರಿಸ್ದೆ ಬಿಡಲ್ಲ. ಹೆಣ್ಮಕ್ಳು ಅವಳೊಂದಿಗೆ ಜಗಳಕ್ಕೆ ನಿಂತರೆ ಅವತ್ತು ಫುಲ್ ಹೌಸು ಫ್ರೀ ಶೋ ಊರಿಗೆಲ್ಲ. ಕಸ ಗಿಸ ಹೊಡ್ಕೊಂಡು ಮುಸುರೆ ತೊಳ್ಕೊಂಡು ಮೂಲೆಯಲ್ಲಿ ಕೂರೋ ಜಾಯಮಾನ ಅವಳದಲ್ಲ. ರಾಜದಂಡ ಹಿಡ್ಕೊಂಡು ರಾಜ್ಯಭಾರ ಮಾಡೋಕ್ಕೂ ಸೈ, ಮನೆ ಯಜಮಾನಿಕೆ ಚಲಾಯಿಸೋಕ್ಕೂ ಸೈ. ನಾಲ್ಕು ಮಂದಿ ಮುಂದೆ ಗಯ್ಯಾಳಿ, ಅವಳ ತಂಟೆಗೆ ಯಾರೂ ಹೋಗಬೇಡಿ. ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ, ನನಗೆ ಮಾತ್ರ ವಯ್ಯಾರಿ ಥರ ನಗೆ ಬೀರ್ತಾಳೆ. ಗಂಡ್ಬೀರಿ ಆದರೂ ಸುರಸುಂದರಿ, ಹಳ್ಳಿ ಹೆಣ್ಣಾದರೂ ಪಕ್ಕ ಐನಾತಿ. ವಿಧಿಗರ್ಭ.